Hi my YouTube family, welcome back to new vlog. ಬಾಗುರ್ ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಉಪವಾಸದ ಹಬ್ಬ ಅಂತ ಹೇಳ್ತಾರೆ. ಇವತ್ತು ಅನ್ನ ಐಟಮ್ ಏನು ತಿನ್ನಲ್ಲ, ಹಾಗಾಗಿ ಅವಲಕ್ಕಿ ಮೊಸರನ್ನ, ಅವಲಕ್ಕಿದು ಉಪ್ಪಿಟ್ಟು ಮತ್ತು ಹೆಸ್ರುಬೇಳೆ ಮಾಡಿದ್ವಿ. ಅರಳಿಸ್ಲೆಹಣ್ಣು ಒಂದು ಹೆಸ್ರುಬೇಳೆ, ಬಾಳೆಹಣ್ಣು ಒಂದು ಹೆಸ್ರುಬೇಳೆ ಎರಡು ಕೂಡ ಮಾಡಿದ್ವಿ. ಮನೆಯಲ್ಲಿ ತಾನಮ್ಮ ಅಂತ ಹೇಳ್ಬಿಟ್ಟು ದೇವ್ರು ಕೂರಿಸಿ ಕಳಶ ಇಟ್ಟು ಪೂಜೆ ಮಾಡ್ತಾರೆ ಇವತ್ತು. ಪೂಜೆ ಎಲ್ಲ ಆದಮೇಲೆ ನನ್ನ ಮಗ ಅಂತೂ ಫುಲ್ ಹಠ ಮಾಡ್ತಾಯಿದ್ದ. ಈಚೆ ನಮ್ಮ ಮನೆ ಪಕ್ಕನೇ ನೋಡಿ, ಬ್ಯಾಕ್ ಸೈಡಲ್ಲಿ ನಮ್ಮ ಮನೆ ಕಾಣಿಸ್ತಾ ಇದೆ, ಪಿಂಕ್ ಕಲರ್ ಬಿಲ್ಡಿಂಗು ಪಕ್ಕನೇ ಇದು ಒಂದು ಸೈಟಲ್ಲಿ ಈ ಥರ ಆಟ ಆಡೋದೆಲ್ಲ ಹಾಕಿದ್ರು. ಹಂಗಾಗಿ ಪಾಪು ನೋಡ್ತಾ ಇರ್ತಾನಲ್ಲ, ಹೋಗೋಣ ಹೋಗೋಣ ಅಂತ ಹಿಂಸೆ ಕೊಡ್ತಾಯಿದ್ನಂತೆ. ಅದಕ್ಕೆ ಅಮ್ಮ ಕರ್ಕೊಂಡೋಗಿ ಆಟ ಆಡಿಸ್ತಾಯಿದ್ರು. ಅಷ್ಟರಲ್ಲಿ ನಾನು ಮೇಘ ಕೂಡ ಹೋದ್ವಿ. ಇದು ಸಂಜೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ಬಿಟ್ಟು ಬಂದ್ವಿ. ಇವತ್ತು ಅಂದರೆ ಎಲ್ಲ ಡೆಕೋರೇಷನ್ ನಡೀತಾ ಇದೆ, ನಾಳೆಗೆ ತೇರು ಇದೆಲ್ಲ ಮಾಡ್ತಾರಲ್ಲ, ತೆಪ್ಪೋತ್ಸವ ಮತ್ತು ರಥ ಎಳೆಯೋದು ಎಲ್ಲ ಕೂಡ ನಾಳೆಗೆ ಮಾಡ್ತಾರೆ. ಹೋದ್ವಿ, ಎಲ್ಲ ನೋಡ್ಕೊಂಡ್ವಿ. ಹಾಗೆ ಜಾತ್ರೆಯಲ್ಲಿ ಒಂದಷ್ಟು ಶಾಪಿಂಗ್ ಕೂಡ ಮಾಡಿಕೊಂಡು, ಇದು ಟ್ವಿಸ್ಟೆಡ್ ಪೊಟ್ಯಾಟೊ ಇದು ಕೂಡ ತಿನ್ಕೊಂಡು, ಬೇರೆ ಎಲ್ಲ ಏನು ತಿನ್ನೋಕ್ಕೆ ಹೋಗಲಿಲ್ಲ, ಇದು ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಸರಿ ಅಂದ್ಬಿಟ್ಟು ಇದು ಒಂದು ತೊಗೊಂಡು ತಿನ್ಕೊಂಡು ನಾನು ಮತ್ತು ನನ್ನ ತಂಗಿ ಬಂದ್ವಿ. ಅಮ್ಮ ಪಾಪು ಎತ್ಕೊಂಡು ಬೇಗ ಬೇಗ ಹೋಗ್ಬಿಟ್ರು, ಅಂಗಡಿಗಳಲ್ಲಿ ನೋಡೋಕೆ ಬಿಡಲ್ಲ ಅವನು ಅಂತ ಹೇಳ್ಬಿಟ್ಟು. ನಾನು ಮತ್ತು ಅಮ್ಮ ನಾನು ಮತ್ತು ನನ್ನ ತಂಗಿ ಫುಲ್ಲು ಜಾತ್ರೆ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ.
ನಾಳೆ ಜಾತ್ರೆ ಇರೋದು. ಇವತ್ತೂ ಕೂಡ ನಾನು ಮತ್ತು ನನ್ನ ತಂಗಿ ಇಬ್ಬರು ಹೋಗ್ಬಿಟ್ಟು ಎಲ್ಲ ನೀಟಾಗಿ ಜಾತ್ರೆ ಎಲ್ಲ ನೋಡ್ಕೊಂಡು ಬಂದ್ವಿ. ಯಾಕೆಂದರೆ ನಾಳೆ ಅವಳಿಗೆ ರಜಾ ಇಲ್ವಂತೆ, ರಜಾ ಕೊಡಲಿಲ್ಲ, ನಾಳೆ ಕೇಳಿದ್ಲಂತೆ, ರಜಾ ಕೊಟ್ಟಿಲ್ಲಂತೆ. ಹಾಗಾಗಿ ಅವಳು ಬೆಳಗ್ಗೆ ಆಫೀಸ್ಗೆ ಹೊರ್ಟೋಗ್ಬಿಡ್ತಾಳೆ. ಇನ್ನು ಬರೋಷ್ಟರಲ್ಲಿ ರಾತ್ರಿ ಆಗಿರುತ್ತೆ, 7:30 8 ಗಂಟೆ ಆಲ್ಮೋಸ್ಟ್ ಆಗಿರುತ್ತೆ. ಸರಿ, ಅದಕ್ಕೆ ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂಥೇಳಿ ರೌಂಡ್ ಹೋಗಿ ಒಂದಷ್ಟು ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದ್ವಿ. ಅಪ್ಪ ಕೊಟ್ಟಿದ್ದಿದ್ದು, ಅಮ್ಮ ಕೊಟ್ಟಿದ್ದಿದ್ದು ಎಲ್ಲ ಫುಲ್ ದುಡ್ಡು ಖಾಲಿ ಪಾಪುಗೆ ಅಂತ ಕೊಟ್ಟಿದ್ದಿದ್ದೆಲ್ಲ. ನಾಳೆನೂ ಕೂಡ ಹೋಗ್ತೀವಿ, ಆದರೆ ನಾಳೆ ಹೋದರೆ ಆಟ ಆಡೋಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಇವಾಗ ಆಯಿತು, ಆಲ್ರೆಡಿ ಊಟ ಮಾಡ್ಕೊಂಡು ಮೇಲೆ ಬಂದೆ. ಈಗ 9 ಗಂಟೆ ಟೈಮ್ ಆಗಿದೆ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಿರೋದ್ರಿಂದ ನೀಟಾಗಿ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಬೆಳಗ್ಗೆಯಿಂದ ಒಂದು ಸ್ವಲ್ಪ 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 ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಗೆ ಆಲ್ರೆಡಿ ನೋಡಿರ್ತೀರ. ನಿಮಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಲ ಬೇಗ ಬಂದೆ ಇಲ್ಲಿಗೆ ನಾನು. ಮತ್ತು ಮೇಘಂಗೆ ಬೇರೆ ನಾಳೆ ರಜೆ ಇಲ್ವಲ್ಲ, ಹಾಗಾಗಿ ಬರಲೇಬೇಕಾಯ್ತು. ಒಬ್ರಿಗೆ ಮಾಡೋಕ್ಕಾಗಲ್ಲ. ನಮ್ಮ ಅಜ್ಜಿನೂ ಹೆಲ್ಪ್ ಮಾಡಿಕೊಡ್ತಾರೆ, ಅಪ್ಪನೂ ಹೆಲ್ಪ್ ಮಾಡಿಕೊಡ್ತಾರೆ, ಆದ್ರೂ ಇನ್ನೊಬ್ಬರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಮತ್ತು ಪಾಪು ಕೂಡ ಇವಾಗ ದೊಡ್ಡವನಾಗಿದ್ದಾನೆ, ಅಷ್ಟೊಂದೇನು ಹಿಂಸೆ ಕೊಡಲ್ಲ, ಹಾಗಾಗಿ ಹೆಲ್ಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಮತ್ತು ಇವತ್ತು ಕೂಡ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಬಿಟ್ಟು ಕೇಳಿದ್ರು, ಎಂತಕ್ಕೆ ಅಕ್ಕ ವೀಡಿಯೋ ಹಾಕ್ತಿಲ್ಲ ಅಂತ. ವೀಡಿಯೋಗಳು ಬರುತ್ತೆ ಇನ್ಮೇಲಿಂದ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸ್ವಲ್ಪ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಅದು ಏನು ಹೇಳೋದು, ಹುಳಗಳೆಲ್ಲ ಇರುತ್ತಲ್ಲ ಮರದಲ್ಲಿ, ಅದು ಸೌಂಡ್ ಮಾಡ್ತಾಯಿದೆ. ಇವಾಗ ಹೋಗಿ ಮಲ್ಕೋಬೇಕು. ನನ್ನ ಮಗ ಕೆಳಗಡೆನೇ ಇದ್ದಾನೆ, ನಮ್ಮಮ್ಮ ಬರೋ ಗಂಟ ಮೇಲೆ ಬರಲ್ಲ ಅವನು. ಅಮ್ಮ ಬಂದಮೇಲೆ ಬರ್ತಾನೆ ಮೇಲೆ. ಇವಾಗ ಹೋಗಿ ಮಲ್ಕೊಳ್ಳೋದು, ಬೆಳಗ್ಗೆ ಬೇಗ ಎದ್ದು ಕೆಲಸಗಳಿರುತ್ತೆ. ನಾಳೆ ಆದರೆ ಶೂಟ್ ಮಾಡ್ತೀನಿ. ತುಂಬ ಗ್ಯಾಪ್ ಆಗೋಗಿರೋದ್ರಿಂದ ಸ್ವಲ್ಪ ಮುಜುಗರ ಆಗುತ್ತೆ ಶೂಟ್ ಮಾಡೋಕ್ಕೆ. ತಿರ್ಗಾ ಬ್ಯಾಕ್ ಟು ನಾರ್ಮಲ್ ಇನ್ಮೇಲೆ ವ್ಲಾಗ್ಗಳು ಚೆನ್ನಾಗಿ ಬರುತ್ತೆ, ನೋಡ್ತಾಯಿರಿ ಆಯಿತಾ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಏನೇನು ಅಡುಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಶುರು ಮಾಡಿಬಿಟ್ಟಿದ್ರು ಅಮ್ಮ ಅಡುಗೆ ಮಾಡೋಕ್ಕೆ. ಪುಳಿಯೋಗರೆ, ಆಮೇಲೆ ಇದು ಎಲೆಕೋಸ್ತು ಪಲ್ಯ, ಆಮೇಲೆ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕಿ ಇದು ಒಂದು ಪಲ್ಯ ಕೂಡ ಮಾಡಿದರು. ಮತ್ತು ಒಂದು ಫುಲ್ ಕುಕ್ಕರ್ ತುಂಬ ಬೇಳೆ ಸಾರು ಮಾಡಿಟ್ಟಿದ್ರು. ಬೆಳಗ್ಗೆನೇ ಶುರು ಆಗಿಬಿಡುತ್ತೆ ಮನೆಗೆ ಊಟಕ್ಕೆ ಬರೋದೆಲ್ಲನೂ ಕೂಡ. ಅನ್ನ ಮಾಡಿಟ್ಟಿದ್ದಾರೆ. ಅನ್ನ ಹೆಂಗೆ ಅಂದರೆ ಯಾವಾಗ ಬೇಕು ಅವಾಗ ಎರಡೆರಡು ಲೋಟ ಎರಡೆರಡು ಲೋಟ ಇಟ್ಕೊಳ್ಳೋದು, ಬಿಸಿ ಬಿಸಿಯಾಗಿರಲಿ ಅಂತ ಹೇಳ್ಬಿಟ್ಟು. ನಾನು ಇವಾಗ ಹಪ್ಳನೂ ಕೂಡ ಫ್ರೈ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿ ಟೈಟಾಗಿ ಕಟ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಆವಾಗ ಮೆತ್ತಗಾಗಲ್ಲ, ಊಟ ಎಷ್ಟೊತ್ತು ತನಕ ಬಂದ್ರೂ ಬಡ್ಸೋದಕ್ಕೆ ಗರಿ ಗರಿಯಾಗೇ ಇರುತ್ತೆ. ಇನ್ನು ಮೇಲ್ಗಡೆ ಒಂದು ಹಪ್ಳ ಅಂಟ್ಕೊಂಬಿಟ್ಟಿತ್ತು, ಗಮ್ಮೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೆಗ್ದ್ಬಿಟ್ಟು ಬಿಸಾಕ್ಬಿಟ್ಟೆ. ಇನ್ನು ಮಿಕ್ಕಿದ ಹಪ್ಳಗಳನ್ನ ಇವಾಗ ಫ್ರೈ ಮಾಡಿ ಫ್ರೈ ಮಾಡಿ ಎತ್ತಿಟ್ಕೊತೀನಿ. ಬೇಗ ಬೇಗ ಹಪ್ಳ ಎಷ್ಟೊತ್ತು ಕರಿಯೋದಲ್ವ, ಆದರೆ ಯಾರಾದರೂ ಮನೆಗೆ ಊಟಕ್ಕೆ ಬಂದಾಗ ಬಡಿಸ್ಬೇಕಾದ್ರೆ ಹಪ್ಳ ಕರಿಯೋದು ಹಿಂಸೆ ಆಗಿಬಿಡುತ್ತೆ. ಸರಿ, ಇವಾಗಲೇ ಒಂದು 20-25 ಫ್ರೈ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳಿ ಫ್ರೈ ಮಾಡ್ತಾಯಿದ್ದೀನಿ. ಅಮ್ಮ ಮೇಲೋಗಿದ್ರು ಸ್ನಾನ ಮಾಡ್ಕೊಂಬರೋಕ್ಕೆ, ಪಾಪು ಕೂಡ ಮೇಲೆ ಇದ್ದ ಅನಿಸುತ್ತೆ. ಅದಕ್ಕೆ ಫ್ರೀ ಟೈಮ್ ಇತ್ತಲ್ಲ, ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಹೇಳಿ ಫ್ರೈ ಮಾಡಿಬಿಟ್ಟೆ. ಎಷ್ಟೊತ್ತಿಗೆ ಬರ್ತಾರೆ ಊಟಕ್ಕೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರು ಜಾತ್ರೆಗೆ ನೋಡೋಕೆ ಬರ್ತಾರೆ, ಯಾರ್ಯಾರು ಪರಿಚಯ ಇರೋರು ಬರ್ತಾರೆ, ಅವ್ರು ಹಂಗೆ ದೇವ್ರ ದರ್ಶನ ಮಾಡಿಕೊಂಡು ಬರ್ತಾರೆ. ಕೆಲವ್ರು ಊಟ ಮಾಡ್ಕೊಂಡು ಆಮೇಲೆ ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಹಬ್ಬದಲ್ಲಿ ಏನಾಗುತ್ತೆ ಗೊತ್ತಾ, ಹೇಳಿರೋರ್ಗಿಂತ ತುಂಬ ಪರಿಚಯ ಇರೋರು ಜಾಸ್ತಿ ಬರೋದು ಇದಾಗುತ್ತೆ. ನಾವು ಯಾರ್ಯಾರು ಬರ್ತಾರೆ ಅಂತ ಅಂದ್ಕೊಂಡಿರ್ತೀವಿ, ಅವ್ರು ಏನಾಗುತ್ತೆ ಗೊತ್ತಿಲ್ಲ, ಮಿಸ್ ಆಗಿಬಿಡ್ತಾರೆ. ಯಾರನ್ನ ಎಕ್ಸ್ಪೆಕ್ಟೇ ಮಾಡಿರಲ್ಲ ಅವರಂತೂ ಬರ್ತಾರೆ. ಪಾಪುನ ಇವತ್ತು ಕೂಡ ಅಮ್ಮ ಕರ್ಕೊಂಡೋಗಿ ಆಟ ಆಡಿಸ್ತಾಯಿದ್ರು. ಅಮ್ಮ ಮತ್ತು ನಾನು ಹೋಗಿದ್ದೆ ಅನಿಸುತ್ತೆ, ನಾನು ಮತ್ತು ಅಜ್ಜಿ ಹೋಗಿದ್ವಿ ಈ ಸಲ. ಪಾಪು ಅವಾಗ ತಾನೇ ಮಲಗಿದ್ದು ಎದ್ದಿದ್ದ, ಅವನು ಆಟ ಆಡಬೇಕು ಅಂತಿದ್ದ, ಸರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಮತ್ತು ರಾತ್ರಿ ನನ್ನ ತಂಗಿ ಬಂದಮೇಲೆ ಒಂದ್ಸಲ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಹೋದ್ವಿ, ಜಾತ್ರೆ ಎಲ್ಲ ನೋಡ್ಕೊಂಡು ಬಂದ್ವಿ. ಆದರೆ ಆಟ ಆಡೋದಕ್ಕೆ ಹೋಗಲಿಲ್ಲ ಇವತ್ತು. ನಮ್ಮ ಮನೆ ಪಕ್ಕನೇ ಇರೋದ್ರಿಂದ ನಮ್ಗೆ ಅಲ್ಲಿ ಕ್ರೌಡ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಾಯಿತ್ತು. ಕ್ರೌಡ್ ತುಂಬ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಹೋಗಿರಲಿಲ್ಲ. ನೆಕ್ಸ್ಟ್ ಡೇ ಇದು ತೋರಿಸ್ತೀನಿ ನೋಡಿ, ಇದು ನೆಕ್ಸ್ಟ್ ಡೇ ರಾತ್ರಿದು ಕ್ಲಿಪ್ಪು. ನೆಕ್ಸ್ಟ್ ಡೇ ನಾನು ಮತ್ತು ಅಮ್ಮ, ಅಜ್ಜಿ, ಮೇಘ, ಪಾಪುಗಳೆಲ್ಲರೂ ಕೂಡ ಹೋಗಿದ್ವಿ. ಅಮ್ಮ ಕೆಳಗಡೆ ಮಕ್ಕಳಿಗೆ ಕಾರೆಲ್ಲ ಆಟ ಆಡಿಸ್ತಾಯಿದ್ರು. ಮತ್ತು ನಮ್ಮ ಮಗ, ನಮ್ಮ ಇನ್ನೊಬ್ಬರು ಪಾಪುನೂ ಬಂದಿದ್ಲು, ಅವಳು ಮತ್ತು ನನ್ನ ಪಾಪು ಇಬ್ಬರು ಕೂಡ ಕಾರಲ್ಲೆಲ್ಲ ಆಟ ಆಡಿದ್ರು. ಆಮೇಲೆ ಟ್ರ್ಯಾಂಪ್ಲಿನ್ ಇತ್ತು, ಅದರಲ್ಲಿ ಒಂದಷ್ಟು ಆಟ ಆಡಿದ್ರು. ಅಷ್ಟರಲ್ಲಿ ನಾನು ಮತ್ತು ಮೇಘ ಇದು ಏನಂತಾರೆ, ಇದು ತೊಟ್ಲಿರುತ್ತಲ್ಲ ಅದು, ಅದರಲ್ಲಿ ಆಡೋಣ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೊಂಡ್ವಿ. ಇಬ್ಬರೂ ಸಪ್ರೇಟ್ ಸಪ್ರೇಟಾಗಿ ಕೂರಿಸಿದ್ರು. ಯಾಕೆಂದರೆ ಇವತ್ತು ಜಾಸ್ತಿ ಜನ ಇರಲೇ ಇಲ್ಲ. ಫುಲ್ಲು ಮಿಷಿನ್ ಒಳಗಡೆ ಫುಲ್ ಇದ್ರ ಸರ್ಕಲ್ ಒಳಗಡೆ ಮೂರೇ ಜನ ಕೂತಿದ್ದಿದ್ದು. ನಾನು ಮತ್ತು ನನ್ನ ಎದುರುಗಡೆ ಒಂದು ಹುಡುಗಿನ ಕೂರಿಸಿದ್ರು. ಮೇಘ ನನ್ನ ಆಪೋಸಿಟ್ ಡೈರೆಕ್ಷನಲ್ಲಿದ್ಲು, ಅದು ಬ್ಯಾಲೆನ್ಸ್ ಆಗಬೇಕಂತೆ. ಆಪೋಸಿಟ್ ಡೈರೆಕ್ಷನಲ್ಲಿ ಮೇಘ ಇದ್ಲು. ಆಮೇಲೆ ಆಟ ಆಡ್ಕೊಂಡು ಫುಲ್ಲು ಫ್ರೀ ಇತ್ತು, ಆರಾಮಾಗಿ ಹೋದ್ವಿ.
ಆರಾಮಾಗಿ ಆಟ ಆಡ್ಕೊಂಡು ಬಂದ್ವಿ. ಒಂಚೂರು ತಳ್ಳೋದು, ವೆಯ್ಟ್ ಮಾಡೋದು ಎಲ್ಲ ಏನೂ ಇರಲಿಲ್ಲ. ಆರಾಮಾಗಿ ಹೋಗಿ ಆಟ ಆಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ನೋಡಿ, ನನ್ನ ತಂಗಿ ಒಬ್ಬಳೇ ಕೂತಿದ್ಲು. ನನ್ನ ಎದುರುಗಡೆ ಒಂದು ಹುಡುಗಿನ ಕೂರಿಸಿದ್ರು. ನನ್ನನ್ನು ನನ್ನ ತಂಗಿನ ಒಂದು ಕಡೆ ಕೂರಿಸಿದ್ರೆ ಚೆನ್ನಾಗಿತ್ತು ಅನ್ಕೋತಾ ಇದ್ವಿ. ಅದೇ ಅದು ವೆಯ್ಟ್ ಬ್ಯಾಲೆನ್ಸ್ ಆಗಬೇಕಲ್ಲ, ಹಂಗಾಗಿ ಸಪ್ರೇಟ್ ಸಪ್ರೇಟಾಗಿ ಕೂರಿಸಿದ್ರು. ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. 2 ನಿಮಿಷ ನಮ್ಮ ಮನೆಗೂ ಹಾಕಿದ್ದಿದ್ದ ಜಾಗಕ್ಕೂ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ತುಂಬ ಒಂದು 4-5 ದಿನದ vlog ಒಂದೇ ಸಲ ಹಾಕ್ತಾಯಿದ್ದೀನಿ ನಾನು. ಇದು ನೆಕ್ಸ್ಟ್ ಡೇ. ಅವಾಗ ತಾನೇ ಮಲಗಿ ಎದ್ದಿದ್ದ ನನ್ನ ಮಗ. ಫುಲ್ಲು ಜೋರಾಗಿ ಮಳೆ ಬರ್ತಾಯಿತ್ತು. ಅವ್ನಿಗೆ ಅದೇನು ಅನಿಸ್ತು ಗೊತ್ತಿಲ್ಲ, ಅಮ್ಮ ಹೋಗ್ಲಾ ನೀರಲ್ಲಿ ಆಡೋಕ್ಕೆ ಅಂತ ಕೇಳ್ದ. ಅವ್ನು ಕೇಳಿದ್ದಕ್ಕೆ ಕರ್ಗೆ ಹೋದೆ ನಾನು. ಸರಿ ಆಯಿತು ಹೋಗು ಅಂತ ಹೇಳ್ಬಿಟ್ಟು, ಹೆಂಗೋ ಬಿಸಿನೀರು ಕಾಯ್ದಿತ್ತು ಅಂಡೆ ತುಂಬ, ಹೋಗಿ ಆಟಾಡ್ಕೊಂಬ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೆ ನನ್ನ ಮಗ.
ಇವಾಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ನನ್ನ ಮಗಂಗೆ ಮಳೆ ನೋಡಿದ ತಕ್ಷಣ ಅದೇನು ಖುಷಿಯಾಗೋಯ್ತೋ, ಸುಸ್ತಾಗ್ತಾದೆ. ಒಂದೇ ಸಮ ಅವ್ನು ಆಟ ಆಡಿದ ತಕ್ಷಣ ಹೋಗಿ ಬೇಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಟವಲ್ ಫುಲ್ಲು ರ್ಯಾಪ್ ಮಾಡಿಕೊಂಡು ಕರ್ಕೊಂಬಂದೆ. ಇವಾಗ ಕೂತಿದ್ದಾನೆ. ಮಳೇಲಿ ನೆಂದಿರೋದಕ್ಕೆ ಏನು ಕೋಲ್ಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಬೇಗ ಶುಂಠಿದು ಹಾಲು ಮಾಡಿಕೊಡ್ತೀನಿ, ಕುಡಿತೀನಿ ಅಂತ ಆಲ್ರೆಡಿ ಹೇಳಿದ್ದಾನೆ. ಏನು ಮಳೆ ನೋಡಿದ ತಕ್ಷಣ ಎಷ್ಟು ಖುಷಿ ಆಗೋಯ್ತಂದ್ರೆ ಅವನಿಗೆ ಕ್ಯೂಟಾಗಿ ಅಮ್ಮ ಹೋಗ್ಲಾ ಆಡೋಕ್ಕೆ ಅಂತ ಕೇಳ್ದ. ಕರ್ಕೋಗ್ಬಿಡ್ಬೇಕು ಹಂಗೆ. ಚೆನ್ನಾಗಿತ್ತ ಮೊನ್ನೆ ಆಟ ಆಡಿದ್ದು? ಸೂಪರಾಗಿತ್ತಾ? ಹಾಂ, ಸೂಪರಾಗಿತ್ತಾ? ತುಂಬ ಚೆನ್ನಾಗಿ ಆಟ ಆಡ್ದ, ಕುಣ್ದಾಡ್ಬಿಟ್ಟು ಹಂಗೆ ಬಿಟ್ಟಿದ್ದು. ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 2 ನಿಮಿಷ ಬಿಟ್ಟಿದ್ನೇನೋ ಅಷ್ಟೇ ಆಟ ಆಡೋಕ್ಕೆ ನೀರಲ್ಲಿ. ಬೇಗ ಹೆಂಗೋ ಅಂಡೆ ತುಂಬ ನೀರು ಕಾದಿತ್ತು, ಬೇಗ ಕರ್ಕೊಂಡು ಹೋಗ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದ್ಬಿಟ್ಟೆ. ಕೋಲ್ಡ್ ಆಗದೆ ಇರಲಿ ಅಂತ ಬೇಡ್ಕೋಬೇಕಷ್ಟೇ. ಇವಾಗ ಚೆನ್ನಾಗಿ ಆಟ ಆಡ್ದ ಮಾತ್ರ. ಫಸ್ಟ್ ಟೈಮ್ ಅವನು, ಅಂದರೆ ಅವನಾಗ ಅವನೇ ಎಂಜಾಯ್ ಮಾಡ್ಕೊಂಡು ಮಳೆಯಲ್ಲಿ ನಿಂತಿರೋದು ಫಸ್ಟ್ ಟೈಮು ಅಲ್ಲ ಚಿನ್ನ. ಇವಾಗ ಹೋಗ್ಬಿಟ್ಟು ಶುಂಠಿ ಹಾಲು ಮಾಡಬೇಕು. ಅವ್ನು TV ಹಾಕ್ಕೊಡು ಅಂತ ಹಾಕಿದ್ದೀನಿ. ಇವಾಗ ಹೋಗ್ಬಿಟ್ಟು ಹಾಲು ಕಾಯಿಸ್ಕೊಟ್ಬಿಟ್ಟು ಕೊಡ್ಬೇಕು ಅವನಿಗೆ. ಅಮ್ಮನೂ ಇಲ್ಲ, ಅಜ್ಜಿ ನಮ್ಮಜ್ಜಿ ಯಾರೂ ಇಲ್ಲ. ಅಮ್ಮ ಮತ್ತು ಅಜ್ಜಿ ಇದಕ್ಕೆ ಹೋಗಿದ್ದಾರೆ. ನಮ್ಮ ಅಮ್ಮನ ಫ್ರೆಂಡು ಒಬ್ಬರು ಮನೇಲಿ ಏನೋ ಪೂಜೆ ಇದೆ ಅಂತಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ನಮ್ಮ ಅಜ್ಜಿ ಇಲ್ಲಿ ಧ್ಯಾನ ಮಾಡಿಸ್ತಾರೆ, ಅಲ್ಲಿಗೆ ಹೋಗಿದ್ದಾರೆ. ನಾನು ಮತ್ತು ಪಾಪು ಇಬ್ಬರೇ ಮನೇಲಿ. ಇವಾಗ ಅವ್ನಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿಬೇಕು. ಫುಲ್ಲು ಮಳೆ ಬರ್ತಾ ಇರೋದ್ರಿಂದ ವೆದರ್ ಸಕ್ಕತ್ತಾಗಿದೆ ಈಚೆ ಅಂತೂ. ಈಚೆ ಹೋದರೆ ನನ್ನ ಮಗ ತಿರ್ಗಾ ನೆನೀತಾನೆ, ಅದಕ್ಕೆ ಇವಾಗ ಈಚೆ ಹೋಗಲ್ಲ. ಫಸ್ಟ್ ಹೋಗಿ ಅವ್ನಿಗೆ ಹಾಲು ಕಾಯಿಸ್ಕೊಟ್ಬಿಡ್ತೀನಿ, ಆಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಮಿಕ್ಸ್ಚರ್ ಕೂಡ ತರಿಸಿಟ್ಟಿದ್ರು, ಯಾರಾದರೂ ಊಟ ಮಾಡಲ್ಲ ಅಂದವ್ರಿಗೆ ಮಿಕ್ಸ್ಚರ್ ಮತ್ತು ಒಂದು ಸ್ವೀಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಅದನ್ನು ಹಾಗೆ ಮಿಕ್ಕಿತ್ತು, ಅದನ್ನೊಂದು ಸ್ವಲ್ಪ ಬಟ್ಲಿಗೆ ಹಾಕೊಂಬಂದೆ. ಹಾಗೆ ಕಾಫಿ, ನನ್ನ ಮಗನಿಗೆ ಹಾಲು ಕೂಡ ರೆಡಿ ಮಾಡ್ಕೊಂಬಂದೆ. ಹಾಲೆಲ್ಲ ಹೆಂಗೆ ಮಾಡೋದಂತ ತೋರಿಸ್ಲಿಲ್ಲ ನಾನು. ಶುಂಠಿ ಹಾಕಿ ಒಂಚೂರು ಮೆಣಸು, ಅರಿಶಿನ ಪುಡಿ ಹಾಕಿ ಹಾಲು ಹಾಕಿ ಕುದಿಸ್ಬಿಟ್ಟು ಕೊಟ್ಟಿದ್ದೀನಿ. ಒಂಚೂರು ಬೆಲ್ಲ ಕೂಡ ಹಾಕಿದ್ದೀನಿ. ಹಾಗೆ ಶಾಪಿಂಗ್ ತೋರಿಸ್ತೀನಿ ಬನ್ನಿ. ಇವಾಗ ಪಾಪುಗೆ ಅಂತ ಹೇಳ್ಬಿಟ್ಟು ಒಂದು ಟಾಯ್ ಇದು ಟ್ರೈನ್ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತದು.
ಹಾಗೆಯೇ ಇದೊಂದು ವ್ಯಾನಿಟಿ ಬ್ಯಾಗ್ ಕೂಡ ತೊಗೊಂಡೆ, ಅದೂ ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಆ ಥರ ವ್ಯಾನಿಟಿ ಬ್ಯಾಗ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಒಂದು ಸ್ಟಿಕ್ಕರ್ದು ಪ್ಯಾಕೆಟ್ ತೊಗೊಂಡೆ. ಒಂದಷ್ಟು ಕ್ಲಿಪ್ಗಳಿದೆ ನೋಡಿ, ಇಷ್ಟು ಫುಲ್ಲು ಕ್ಲಿಪ್ಗಳು ತೊಗೊಂಡಿದ್ದೀನಿ. ಅದು ಪುಟಾಣಿ, ಇದು ನನಗೆ ಅಂತಲೇ ತೊಗೊಂಡಿದ್ದು. ಇವಾಗ ಒಂದು ಸ್ವಲ್ಪ ಕೂದಲು ಅಷ್ಟೊಂದು ಇಲ್ಲದೆ ಇರೋದ್ರಿಂದ ಸಣ್ಣ ಸಣ್ಣ ಕ್ಲಿಪ್ ಸಾಕಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಇರೋದೆಲ್ಲ ಮೇಗನ್ ಕ್ಲಿಪ್ಗಳು. ಅವಳು ಫ್ಲವರ್ ಫ್ಲವರ್ ಇರೋದೆಲ್ಲ ಕೂಡ ತೊಗೊಂಡು ಅವಳು ಡೈಲಿ ಇವಾಗ ಆಫೀಸ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಂಕಿ ಫಂಕಿಯಾಗಿರೋದೆಲ್ಲ ತೊಗೊಂಡಿದ್ದಾಳೆ. ಅದು ತುಂಬ ಇಷ್ಟ ಆಯ್ತು ನನಗೂ ಕೂಡ, ಫ್ಲವರ್ ಇದೆಯಲ್ಲ ಆ ಥರದ್ದು ಹೇರ್ ಕ್ಲಿಪ್ಪು. ಆಮೇಲೆ ಇನ್ನೊಂದಷ್ಟು ಇದು ಡಿಸೆಂಟಾಗಿದೆ, ಕ್ಲಾಸಿ ಆಗಿದೆ, ಅದೊಂದಷ್ಟು ಕ್ಲಿಪ್ ತೊಗೊಂಡಿದ್ದಾಳೆ. ಹಾಗೆಯೇ ಇದು ಪುಟ್ ಪುಟಾಣಿ ಕ್ಲಿಪ್ಗಳು ಕಾಣಿಸ್ತಿದೆ ನೋಡಿ, ಇದು ಗೊಂಬೆಗೆ ಅಂತ ಹೇಳ್ಬಿಟ್ಟು ಎರಡು ವೆರೈಟಿ ಕ್ಲಿಪ್ ತೊಗೊಂಡೆ. ಒಂದು ಸ್ಟಾರು ಮತ್ತು ಒಂದು ಹಾರ್ಟ್ ಇರೋದು. ಅದು ಸ್ಟಾರ್ ಇರೋದು ಪೇಪರ್ ಒಂಚೂರು ಕಟ್ಟಾಗೋಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಪ್ಯಾಕೆಟ್ಗೆ ಅಂಟಿಸ್ಬಿಟ್ಟಿದ್ದೀನಿ. ನನಗೆ ಇಷ್ಟ ಈ ಥರ ಹೆಣ್ಮಕ್ಳಿಗೆ ರೆಡಿ ಮಾಡೋದೆಲ್ಲ. ಆಮೇಲೆ ಅದೊಂದು ಪಕ್ಕ ಇದೆ ನೋಡಿ, ಅದು ಕೂಡ ಗೊಂಬೆಗೆ ಅಂತಲೇ ತೊಗೊಂಡಿದ್ದು. ಒಂದು ಬ್ರೇಸ್ಲೆಟ್ ತೊಗೊಂಡಿದ್ದೀನಿ, ಅದು ಕೂಡ ಗೊಂಬೆಗೆ ಅಂತಲೇ ತೊಗೊಂಡಿದ್ದು. ಆಮೇಲೆ ಇದೊಂದು ಇದು ಬುಕ್ಕು, ಕಲರ್ಸು, ಪೆನ್ಸಿಲು ಏನೇನೋ ಇತ್ತು, ಇದು ಇಷ್ಟ ಆಯಿತು, ಅದು ಒಂದು ತೊಗೊಂಡಿದ್ದೀನಿ. ಇದು ಗೊಂಬೆ ಕೊಡೋಣ ಅಂತಲೇ ತೊಗೊಂಡಿದ್ದು. ನೋಡ್ತಾ ಇರ್ಬೋದು ನೀವು ವ್ಯಾನಿಟಿ ಬ್ಯಾಗ್, ಅದ್ರ ಮೇಲ್ಗಡೆ 3 ಆನೆಗಳದ್ದು ಡ್ರಾಯಿಂಗ್ ಇದೆ, ಚೆನ್ನಾಗಿದೆ, ಇಷ್ಟ ಆಯ್ತದು. ಮತ್ತು ಸ್ಕೈ ಬ್ಲೂ ಕಲರಲ್ಲಿದೆ ಅದು ಔಟಿಂಗು. ಸ್ವಲ್ಪ ನಂಗೆ ಅದೇನೋ ಒಂಥರ ಡಿಫ್ರೆಂಟಾಗಿ ಅನಿಸ್ತು, ಅದಕ್ಕೆ ಅದೊಂದು ತೊಗೊಂಡೆ.
ಇದು ನೆಕ್ಸ್ಟ್ ಡೇ. ನಿನ್ನೆ ಒಂದು ಸ್ವಲ್ಪ ಏನೇನು ಶಾಪಿಂಗ್ ಮಾಡಿದ್ವಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೇನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ನೋಡ್ತಾ ಇರ್ಬೋದು, ಇದು ನಾನೇ ಮಾಡಿರೋವಂಥ ಪೇಂಟಿಂಗು ನೋಡಿ, ಫುಲ್ಲು ಹೆಂಗೆ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು. ನನಗಂತೂ ತುಂಬ ಇಷ್ಟ ಆಯ್ತು. ಆದರೆ ಏನು ಮಿಸ್ಟೇಕ್ ಮಾಡಿದೆ ಅಂದರೆ, ಇದನ್ನು ಎಂಥ ಜಾಗದಲ್ಲಿ ಪೇಂಟಿಂಗ್ ಮಾಡಿದ್ದೀನಿ ಅಂದರೆ, ಯಾರಾದರೂ ಮನೆಗೆ ಬಂದರೆ ತುಂಬ ಅಬ್ಸರ್ವ್ ಮಾಡಿ ನೋಡುವಂಥವ್ರಿಗೆ ಮಾತ್ರನೇ ಕಾಣಿಸೋದು, ಅಂಥ ಜಾಗದಲ್ಲಿ ಮಾಡಿದ್ದೀನಿ. ಯಾಕೆ ಗೊತ್ತಾ, ತೋರಿಸ್ತೀನಿ ನೋಡಿ. ಹೋಗಿ ಹೋಗಿ ಬಾಗ್ಲಿಂದೆ ಹೋಗಿ ಇದನ್ನು ಪೇಂಟ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ನಂಗೆ ಇಲ್ಲಿ ಈ ಸ್ಪೇಸ್ ತುಂಬ ಇಷ್ಟ ಆಗಿತ್ತು, ಇಲ್ಲಿ ಏನಾದರೂ ಮಾಡಬೇಕು ಅಂತ. ಆ ಸೈಡ್ ಈ ಥರ ಫೋಟೋ ಎಲ್ಲ ಹಾಕಿದ್ವಲ್ಲ, ಸರಿ ಈ ಸೈಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆಮೇಲೆ ನೋಡಿದ್ರೆ ಇದರಲ್ಲಿ ಮುಕ್ಕಾಲು ಭಾಗ ಫುಲ್ಲು ಬಾಗಿಲು ಕ್ಲೋಸ್ ಮಾಡಿದಾಗ ಕ್ಲೋಸ್ ಆಗಿಬಿಡುತ್ತೆ. ಫುಲ್ ಇಲ್ಲಿಂದ ಶುರು ಮಾಡಿದ್ದಿದ್ರೆ ಅದೇನಾಗೋದು, ಫುಲ್ ಈ ಕಡೆ ಶಿಫ್ಟ್ ಆಗಿರೋದಲ್ಲ, ಮಾಡಿದರೆ ಸರಿ ಹೋಗಿರೋದು. ನಾನೇನು ಮಾಡಿದೆ, ಸ್ಕ್ರೀನಿಂಗ್ ತೆಗೆದ್ರೆ ಇಷ್ಟು ಮುಚ್ಕೊಳ್ಳುತ್ತೆ ಅಂತೇಳಿ ಹಿಂಗೆ ಮಾಡಿದೆ. ಇದು ನೋಡೋಕ್ಕೆ ಸಖತ್ತಾಗಿದೆ, ಆದರೆ ಕ್ಲೋಸ್ ಆಗಿಬಿಡುತ್ತೆ, ತುಂಬ ಜನಕ್ಕೆ ಅದು ಕಾಣಿಸಲ್ಲ. ಬನ್ನಿ ಹಂಗೆ ಒಂದು ಸ್ವಲ್ಪ ಗಾರ್ಡನ್ ಒಂದು ಸ್ವಲ್ಪ ಹಿಂದೆನೂ ತೋರಿಸ್ತೇನೆ ನಿಮಗೆ, ಯಾವ್ಯಾವ ಗಿಡ ಹೆಂಗಿದೆ ಅಂತೇಳಿ. ನಮ್ಮ ನೋಡಲ್ಲಿ ಕಾಣಿಸ್ತಾ ಇದೆಯಾ ಬೆಕ್ಕು? ಇವೆಲ್ಲ ನಾವು ತೊಗೊಂಬಂದು ಸಾಕೊಂಡಿಲ್ಲ, ಅದಾಗದೇ ಬಂದಿದೆ ಮನೆಗೆ. ಅದ್ರ ಅಮ್ಮ ಬಂದಿದ್ದು ಒಂದು 3-4 ಮರಿ ಹಾಕಿತ್ತು ಪಕ್ಕದ ಮನೇಲಿ. ಈ ಮರಿಗಳು ಕೂಡ ಇವಾಗ ಇಲ್ಲೇ ಬಂದು ಶಿಫ್ಟ್ ಆಗಿಬಿಟ್ಟಿದ್ದಾರೆ ನಮ್ಮ ಮನೆಗೆ. ಬನ್ನಿ ತೋರಿಸ್ತೀನಿ. ಹಾಗೆ ನಮ್ಮ ಮನೆಗೆ ಹೊಸ ಅಡಿಷನ್ ಅಂದರೆ ಕೋಳಿ ಕೂಡ ತೊಗೊಂಡಿದ್ದಾರೆ ಅಮ್ಮ ಸಾಕೋಕ್ಕೆ. 2 ಕೋಳಿನ ಆಲ್ರೆಡಿ ಮರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೂರಿಸಿದ್ದಾರೆ. ಇನ್ನು ಒಂದು ಹುಂಜ ಇದೆ, ಒಂದು ಕೋಳಿ ಇದೆ. ಆಮೇಲೆ ಅದರಲ್ಲಿ ಒಂದು ಕೋಳಿನ ನಾಯಿ ಕಚ್ಚಿ ಸಾಯಿಸ್ಬಿಟ್ಟಿದೆ, ಅದಕ್ಕೆ ಇವಾಗ ಈಚೆ ಬಿಡ್ತಾಯಿಲ್ಲ. ತುಂಬ ಕಷ್ಟ, ಏನಾದರೂ ಸಾಕ್ತೀವಿ ಏನಾದರೂ ಮಾಡ್ತೀವಿ ಅಂತಂದರೆ ನಾಯಿಗಳು ತುಂಬ ಹಿಂಸೆ ಕೊಡುತ್ತೆ. ಮತ್ತು ಇವಾಗ ಗೊತ್ತಾಯ್ತು ನಮಗೆ, ಅಜ್ಜಿ ಹೇಳಿದ್ರು ನಮ್ಮ ಅಮ್ಮನ ಚಿಕ್ಕಮ್ಮ, ಬೆಕ್ಕು ಕೂಡ ಕೋಳಿ ಮರಿಗಳನ್ನ ಹಿಡ್ಕೊಂಡು ಹೋಗ್ಬಿಡುತ್ತಂತೆ. ಏನು ಮಾಡೋದೋ ಗೊತ್ತಿಲ್ಲ. ಅಮ್ಮ ಅಂತೂ ಮರಿ ಮಾಡ್ಸೋಕ್ಕೆ ಅಂತ ಕೂರಿಸಿ ಇಟ್ಟಿದ್ದಾರೆ. ಎಷ್ಟು ಮರಿ ಆಗುತ್ತೆ, ಎಷ್ಟು ಉಳ್ಕೊಳ್ಳುತ್ತೆ ನೋಡಬೇಕು. ಬನ್ನಿ ಇವಾಗ ಸ್ವಲ್ಪ ಗಿಡಗಳು ತೋರಿಸ್ಬಿಟ್ಟು ಈ ವ್ಲಾಗ್ನ ಇವತ್ತು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಇಲ್ಲ ನಾಡಿದ್ದು ಇನ್ನೊಂದು ವ್ಲಾಗ್ ಬರುತ್ತೆ, ಆಯಿತಾ? ಬನ್ನಿ ತೋರಿಸ್ತೀನಿ ಇವಾಗ ಹೆಂಗಿದೆ ಇವಾಗಿನ ಸಿಚುವೇಶನು. ಕಾಂಪೌಂಡ್ ಹಾಕಿದ್ಮೇಲೆ ನಿಮಗೆ ತೋರಿಸೇ ಇಲ್ಲ ಅನಿಸುತ್ತೆ. ಕಾಂಪೌಂಡ್ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಇವಾಗ ಮುಂಚೆ ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸೋದು, ಇವಾಗ ನೀಟಾಗಿ ಕಾಂಪೌಂಡೆಲ್ಲ ಹಾಕಿರೋದ್ರಿಂದ ಚೆನ್ನಾಗಿದೆ. ಇನ್ನು ಸ್ವಲ್ಪ ಗಿಡಗಳಿಗೆ ಜಾಗ ಜಾಸ್ತಿ ಆಯಿತು. ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ನೋಡಿ ಈ ಥರ ಇದೆ ಕಾಂಪೌಂಡು. ಇದು ಸಿಮೆಂಟ್ದು ಕಾಂಪೌಂಡು, ತೊಗೊಂಬಂದು ಫಿಕ್ಸ್ ಮಾಡ್ತಾರೆ ಆ ಥರ ಕಾಂಪೌಂಡ್ ಇದು. ನೋಡ್ತಾ ಇರ್ಬೋದು. ಸ್ವಲ್ಪ ಹೈಟ್ ಕೂಡ ಜಾಸ್ತಿ ಇದೆ. ನೋಡಿ ಸೀಪೆಣ್ಣು ಗಿಡ, ಇದನ್ನು ತೋರಿಸಿದ್ದೆ ಅನಿಸುತ್ತೆ ನಿಮಗೆ ನೆಟ್ಟದಾಗೆಲ್ಲ. ಇವಾಗ ನೋಡಿ ಚೆನ್ನಾಗಿ ಕಾಯೆಲ್ಲ ಕಚ್ತಾ ಇದೆ. ದಪ್ಪ ದಪ್ಪ ಆಯಿತು ಕಾಯಿ, ಆಲ್ರೆಡಿ ಕಿತ್ಕೊಂಡು ತಿಂದಿದ್ದಾರೆ. ಇದು ಎರಡನೇ ಸಲ ಕಚ್ಚಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಅಷ್ಟರಲ್ಲಿ ದಪ್ಪ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಇಲ್ಲಿ ಕುಂಬಳಕಾಯಿ ಗಿಡ ಇದೆ. ಈ ಥರ ಹಬ್ಬಿಸ್ಬಾರ್ದು, ಕಾಂಪೌಂಡ್ ಹಾಕಿದ್ಮೇಲೆ ಆ ಕಡೆಯಿಂದ ಹಾವುಗಳು ಬರೋ ಚಾನ್ಸಸ್ಗಳಿರುತ್ತೆ. ನಮ್ಮ ಅಜ್ಜಿ ಹಬ್ಬಿಸ್ಬಿಟ್ಟಿದ್ದಾರೆ, ನೋಡಬೇಕು. ಅದೊಂದು ಗಿಡ. ಆಮೇಲೆ ಇಲ್ಲಿ ನಿಂಬೆಹಣ್ಣು ಗಿಡ ಇದೆ. ಇಲ್ಲಿ ನೋಡಿ ಇದು ಬೆಂಡೆಕಾಯಿ ಗಿಡ, ಸ್ವಲ್ಪ ಹೂವು ಕಚ್ಚಿದೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಹೂವು ಇದೆ ನೋಡಿ, ಅಲ್ಲಿ ಹೂವು ಕಚ್ಚಿದೆ. ಗೊತ್ತಿಲ್ಲ ಬೆಂಡೆಕಾಯಿ ಯಾವಾಗ ಬಿಡುತ್ತೆ ಅಂತ. ಆಮೇಲೆ ಹಂಗೆ ಇದು ಕೂಡ ಬೆಂಡೆಕಾಯಿ ಗಿಡನೇ. ಇಲ್ಲಿ ಒಂದಷ್ಟು ಮೆಣಸಿನ್ಕಾಯಿ ಗಿಡಗಳು ಹಾಕೊಂಡಿದ್ದಾರೆ. ಅಲ್ಲೂ ಬೆಂಡೆಕಾಯಿ ಹೂವು ಬಿಟ್ಟಿದೆ ನೋಡಿ, ಅದು ಬೆಂಡೆಕಾಯಿ ಗಿಡ. ಕೋಳಿ ಸೌಂಡ್ ಮಾಡ್ತಾಯಿದೆ. ಇದು ಬೆಂಡೆಕಾಯಿ, ಇದು ಬಲ್ತೋಗಿದೆ, ಇದು ಬೀಜಕ್ಕೆ ಅಂತ ಬಿಟ್ಟಿರ್ಬೇಕು ನಮ್ಮ ಅಜ್ಜಿ. ಆಮೇಲೆ ಇಲ್ಲಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು. ಇವಾಗ ಕೋಳಿ ಈಚೆ ಬಿಟ್ಟರೆ ನಾಯಿ ಕಚ್ಬಿಡುತ್ತೆ ಅಂದ್ಬಿಟ್ಟು ಒಳಗೆ ಬಿಟ್ಕೊಂಡಿರೋದ್ರಿಂದ ಸೊಪ್ಪನ್ನೆಲ್ಲ ಕೋಳಿ ತಿನ್ಕೊಳ್ಳುತ್ತೆ. ಅದಲ್ಲಿದೆ. ಅಲ್ಲೊಂದು ಅಡಿಕೆ ಗಿಡ ಹಿಂದೆಗಡೆ, ಇದು ತೆಂಗಿನ ಗಿಡ. ಆಮೇಲೆ ಒಂದಷ್ಟು ಬಾಳೆ ಗಿಡಗಳಿದ್ದಾವೆ. ಒಂದು ಏಲಕ್ಕಿ ಗಿಡ ತೋರ್ಸೋದು ಮರ್ತೋದೆ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಏಲಕ್ಕಿ ಗಿಡ. ಯಜಮಾನ್ರು ಲಾಸ್ಟ್ ಟೈಮ್ ತೊಗೊಂಬಂದು ಹಾಕಿದ್ದು, ಚೆನ್ನಾಗಿ ಬೆಳೀತಾ ಇದೆ, ಚೆನ್ನಾಗಿದೆ ಅದು. ಆದರೆ ಇನ್ನೂ ಕಾಯಿ ಬಿಟ್ಟಿಲ್ಲ ಅದು. ಆಮೇಲೆ ನಮ್ಮ ಅಜ್ಜಿ ಇಲ್ಲಿ ಬದನೆಕಾಯಿ ಗಿಡನ ಪಾಟಿಗೆ ಹಾಕಿದ್ದಾರೆ, ಭೂಮಿಗೆ ಹಾಕಬೇಕು. ಇದು ಒಂದು. ಆಮೇಲೆ ಇದು ಆ್ಯಪಲ್ ಟ್ರೀ, ಇದು ಆ್ಯಪಲ್ದು ಗಿಡ. ಪರವಾಗಿಲ್ಲ, ಲಾಸ್ಟ್ ಟೈಮ್ ಹೋಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ಇದು. ಲಾಸ್ಟ್ ಟೈಮ್ ಸ್ವಲ್ಪ ಅದು ಬಾಡ್ದಂಗೆ ಆಗೋಗಿತ್ತು, ಇವಾಗ ವೆದರಿಗೆ ಒಪ್ಕೊಂಡಿದೆ ಅನಿಸುತ್ತೆ, ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಪಕ್ಕ ಇರೋದು ಇದು ಹಳಸ್ಲೆಂಡು ಗಿಡ. ಆದರೆ ನೀವು ಎಲೆ ಅಬ್ಸರ್ವ್ ಮಾಡಿದ್ರೆ ನೋಡಿ ಹಿಂಗಿದೆ, ವಿಚಿತ್ರವಾಗಿದೆ ಅಲ್ಲ ಎಲೆ. ಇದು ಹಳಸ್ಲೆಂಡ್ ಗಿಡ, ಕೆಳಗಿದೆ ನೋಡಿ ಎಲೆ ಅಗ್ಲಿಕ್ಕೆ. ಇದು ಮೇಲ್ಗಡೆ ಬರ್ತಾ ಹಿಂಗಿದೆಪ್ಪ, ಏನಕ್ಕೋ ಗೊತ್ತಿಲ್ಲ. ಅದೊಂದು. ಆಮೇಲೆ ಇಲ್ಲೊಂದು ಗಿಡ ಇದೆ, ಇದು ಏಂದ್ರದ್ದು ಗಿಡ ಗೊತ್ತಿಲ್ಲ ನನಗೆ, ಶುಂಠಿದೋ ಏಲಕ್ಕಿದೋ ಏಂದ್ರದೋ ಗೊತ್ತಿಲ್ಲ. ಇಲ್ಲೊಂದಿದೆ, ಅಲ್ಲೊಂದಿದೆ ಹಿಂದೆ ಅಲ್ಲಿ. ಅದೊಂದು ಪಪ್ಪಾಯ ಗಿಡ, ಅದ್ರ ಪಕ್ಕನೇ ಅಲ್ಲೊಂದಿದೆ ಪಪ್ಪಾಯ ಗಿಡ. ಮತ್ತು ಪುದೀನ, ಎರಡು ಪುದೀನ.
ಮತ್ತು ಇಲ್ಲಿ ಸಬ್ಸಿಗೆ ಸೊಪ್ಪು ಹಾಕಿದ್ರು, ಕೋಳಿ ಇಲ್ಲಿ ಬಿಟ್ಟಿರೋದ್ರಿಂದ ಫುಲ್ಲು ಸೊಪ್ಪಿತ್ತು, ಎಲ್ಲ ತಿನ್ಕೊಂಬಿಟ್ಟಿದೆ. ಸಬ್ಸಿಗೆ ಸೊಪ್ಪು ಒಂಚೂರು ಇಲ್ಲ. ಮತ್ತು ಅಲ್ಲಿ ಮೂಲಂಗಿ ಇದೆ ನೋಡಿ, ಅದೂ ಅಷ್ಟೇ, ಎಲ್ಲ ಕೋಳಿ ಕುಕ್ಕಿ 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 ಫುಲ್ಲು ಹಾಳು ಮಾಡಿಬಿಟ್ಟಿದೆ. ಆಮೇಲೆ ಇದನ್ನು ಏನೋ ಯಜಮಾನ್ರೆ ತಂದು ಹಾಕಿದ್ದು, ಏನು ಗಿಡ ಅಂತ ಮರ್ತೋಗಿದೆ ನನಗೆ, ಮೂಸಂಬಿನೋ ಏನೋ, ಒಟ್ಟಿನಲ್ಲಿ ಸಿಟ್ರಿಕ್ ಫುಡ್ ಇದು ಫ್ರೂಟ್ಸ್ದು ಕ್ಯಾಟಗರಿಗೆ ಸೇರುತ್ತಿದ್ದು. ಆಮೇಲೆ ಅಲ್ಲೊಂದು ಪರಂಗಿ ಗಿಡ ಇದೆ. ಇದು ಬೀನ್ಸು. ಇಲ್ಲಿ ನೋಡ್ತಾ ಇರ್ಬೋದು ವಾಟರ್ ಆ್ಯಪಲ್ ಗಿಡಕ್ಕೆ ಯಾವ ಗತಿ ಮಾಡಿದ್ದಾರೆ ಯಜಮಾನ್ರಂತ. ಇದು ಹಣ್ಣೆಲ್ಲ ಬಿಟ್ಟಾದಮೇಲೆ ಕಟ್ ಮಾಡಬೇಕಿತ್ತು. ಕಟ್ ಮಾಡಿ ಅಂದರೆ ಈ ಥರ ಕಟ್ ಮಾಡಿದ್ದಾರೆ ಅವರಂತೂ, ಫುಲ್ಲು ಹೋಗ್ಬಿಟ್ಟಿದೆ ಅದು ಗಿಡ. ಅಂದರೆ ಇವಾಗ ಸದ್ಯಕ್ಕೆ ಚಿಗುರು ಚಿಗುರೆಲ್ಲ ಬರ್ತಾಯಿದೆ ನೋಡಿ, ಚಿಗುರೆಲ್ಲ ಬಂದಿದೆ, ಚೆನ್ನಾಗಿದೆ, ಇವಾಗ ಬೆಳೀತಾ ಇದೆ. ಆದರೆ ಇಷ್ಟೊಂದು ಕಟ್ ಮಾಡಬಾರ್ದಿತ್ತು ಅಂತ ನನಗನ್ಸುತ್ತೆ. ಸಿಟ್ಟು ಬಂತು ನೋಡಿಬಿಟ್ಟು. ಲಾಸ್ಟ್ ಟೈಮ್ ಬಂದಿದ್ದಾಗ ನಾನು ಅಬ್ಸರ್ವ್ ಮಾಡಲಿಲ್ಲ ಇಷ್ಟೊಂದು ಕಟ್ ಮಾಡಿಬಿಟ್ಟಿರೋದು. ಫುಲ್ಲು ಕಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಹೂವಿನ ಗಿಡ, ಇಲ್ಲೊಂದು ನುಗ್ಗೆಕಾಯಿ ಗಿಡ ಇಲ್ಲಿ ತಂದು ಹಾಕೋರು ನಮ್ಮ ಅಜ್ಜಿ. ಹಿಂಗೆ ಸೆಂಟ್ರಲ್ಲಿ ಹಾಕಬಾರ್ದು ನುಗ್ಗೆಕಾಯಿ ಗಿಡನ, ಮೂಲೆ ಮೂಲೆಯಲ್ಲಿ ಹಾಕಬೇಕು. ಅದೊಂದಿದೆ. ಆಮೇಲೆ ಸೊಪ್ಪಿನ ಗಿಡ, ಇದು ಹೂಕೋಸು ಗಿಡ, ಹೂಕೋಸು ಎಲೆಕೋಸು ಒಟ್ಟಿನಲ್ಲಿ ಅದ್ರ ಗಿಡ ಇದು. ಆಮೇಲೆ ಇಲ್ಲೊಂದು ಬದನೆಕಾಯಿ, ಇದು ಕೂಡ ಸಿಟ್ರಿಕ್, ಇದು ಕಿತ್ಲೆ ಹಣ್ಣು ಮೂಸಂಬಿ ಹಣ್ಣು ಯಾವುದೋ ಒಂದು. ಅಪ್ಪ ಪಾಪ ಬಂದ, ವೀಡಿಯೋ ಮಾಡ್ತಾಯಿದ್ದೀನಿ ಅಮ್ಮನ ಜೊತೆ ಫಸ್ಟ್ ಮನೆ. ಇದು ಬಾಳೆಹಣ್ಣು ಗಿಡ. ಆಮೇಲೆ ಇಲ್ಲೊಂದು ದಾಸವಾಳ ಗಿಡ ಇದೆ ನೋಡಿ, ದಾಸವಾಳ. ಇದು ಸೀತಾಫಲನೋ ರಾಮಫಲನೋ ಆ ಥರದ್ದು ಯಾವುದೋ ಒಂದು ಗಿಡ. ಅಲ್ಲೆಲ್ಲ ಒಂದಷ್ಟು ತೆಂಗಿನ ಗಿಡಗಳಿದೆ. ಇಲ್ಲೆಲ್ಲ ಅಡಿಕೆ ಗಿಡಗಳು, ಇದು ಅಡಿಕೆ ಗಿಡಗಳು. ಒಳಗಡೆ ಇನ್ನು ಸ್ವಲ್ಪ ತೆಂಗಿನ ಗಿಡ ಇದೆ. ಇಲ್ಲೊಂದಿದೆ ಸೀಬೆಹಣ್ಣು ಗಿಡ. ಸೀಬೆಕಾಯಿ ನೋಡ್ಬೋದು ನೀವು, ಚೆನ್ನಾಗಿ ಬಿಟ್ಟಿದೆ, ದಪ್ಪ ದಪ್ಪಗಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಅಷ್ಟರಲ್ಲಿ ಕಿತ್ಕೊಳ್ಳೋ ಅಷ್ಟು ದಪ್ಪಕ್ಕೆ ಆಗುತ್ತೆ. ಮತ್ತಿದು ತರ್ಗುಣಿ ಕಾಳು ಗಿಡ ಇದೊಂದು. ಮತ್ತು ಕೋಳಿ ನೋಡ್ತಾ ಇರ್ಬೋದು ನೀವು, ಕೋಳಿ ನೋಡಿ ಅಲ್ಲಿ, ಈ ಕೋಳಿ ಅಲ್ಲೊಂದಿದೆ, ಹುಂಜ ಈಚೆ ಹೋಗಿದೆ. ಇದೊಂದು ಹೂವದ ಗಿಡ, ಇದೊಂದು ಹೂವದ ಗಿಡ. ಗಿಡ ಎಲ್ಲ ಕೂಡ ತೋರಿಸ್ದೆ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಬಿಸಿಲಾಗೋಯ್ತು, ಒಂದು ಸ್ವಲ್ಪ ಬಿಸಿಲು ಬಂತು ಇವಾಗ 11 ಗಂಟೆ ಟೈಮು, ಒಂಚೂರು ಬಿಸಿಲು ಬಂದಿದೆ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.